As we embark on this journey of learning and discovery, let us take a moment to seek inspiration through an invocation. I from second B A to present.
ಮಿತ್ರರೇ, ಇವತ್ತು ಮಹಿಳಾ ದಿನಾಚರಣೆ ಆಗಿರುವುದರಿಂದ ಮಹಿಳಾ ದಿನಾಚರಣೆ ಆಗಿದ್ದರಿಂದ ಮೊದಲ ಬಾರಿಗೆ ನಿಮಗೆ ಫಸ್ಟ್ ನಾನು ಈ ಒಂದು ಹ್ಯಾಪಿ ವುಮೆನ್ಸ್ ಡೇಗೆ ನಿಮಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಶ್ರೀಮತಿ ಇಂದಿರಾ ಗಾಂಧಿ ಸರ್ಕಾರಿ ಪ್ರಥಮ ಮಹಿಳಾ ಕಾಲೇಜು ಇವರ ವತಿಯಿಂದ ಇವತ್ತು ಕೃಷಿ ಬೆಳವಣಿಗೆ ಮತ್ತು ಇತ್ತೀಚಿನ ಸವಾಲುಗಳ ಬಗ್ಗೆ ಒಂದು ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಇವತ್ತು ಏನು ಏರ್ಪಡಿಸಿದ್ದಾರೆ, ನಿಜವಾಗಲೂ ಖುಷಿ ತರುವಂಥ ವಿಚಾರ. ಯಾಕಂದರೆ ಭಾರತದ ಮುಂದಿನ ಭವಿಷ್ಯ ಇರೋದೇ ಕೃಷಿ. ಕೃಷಿಯನ್ನು ನಾವು ಉನ್ನತೀಕರಣ ಮಾಡಿಸ್ತಾ ಹೋದರೆ ಮುಂದೆ ಏನಾಗುವುದು ಅಂತ ಪರಿಣಾಮವನ್ನು ಸಹ ಇರುವಂಥ ಪರಿಸ್ಥಿತಿ ಇವತ್ತಿದೆ. ಆ ಕೃಷಿಯನ್ನು ಇವತ್ತು ಈ ದೇಶದ ಬೆನ್ನೆಲುಬು ಏನು ರೈತ ಅಂತ ನಾವು ಹೇಳ್ತಾ ಇದ್ದೀವಿ. ಇವತ್ತು ವಿದ್ಯಾರ್ಥಿಗಳು ಭಾಳ ಜನ ಇವತ್ತು ತುಂಬ ಕಮ್ಮಿ ಇದ್ದೀವಿ. ಇವತ್ತು ಈ ಕೃಷಿ ಬಗ್ಗೆ ತಾವು ತಿಳಿಸ್ಕೊಡ್ಬೇಕು. ಮುಂದಿನ ದಿನದಲ್ಲಿ ಕೃಷಿ ಉತ್ಪನ್ನವನ್ನು ಹೇಗೆ ಮಾಡಬೇಕು, ಯಾವ ರೀತಿ ಅಂತ. ಬೇರೆ ಕೆಲವು ಕಡೆ ನೋಡ್ಬೇಕು ನೀವು, ಕೆಲವರಿಗೆಲ್ಲ ಗೊತ್ತೇ ಇರೋದಿಲ್ಲ. ಕೃಷಿಯಲ್ಲಿ ಭತ್ತ ಅಂದರೆ ಕೆಲವರಿಗೆ ಗೊತ್ತಿರಲ್ಲ. ಅಡಿಕೆ ಮೊನ್ನೆ ಮಾತ್ರ ಡೆಲ್ಲಿಯವರು ಕೇಳ್ತಿದ್ದ, ಅಡಿಕೆ ಬಗ್ಗೆ ಗೊತ್ತೇ ಇಲ್ಲ ಅವನು, ಅಡಿಕೆ ಅಂದರೆ ಕ್ಯಾ ಅಂತ ಕೇಳ್ತಿದ್ದ ಅವನು. ಅಂದರೆ ಕೃಷಿ ಬಗ್ಗೆ ಭಾಳ ಆಸಕ್ತಿ ಇರುವಂಥವರಿಗೆ ಮಾತ್ರ ಇರುತ್ತೆ. ಇವತ್ತು I T B T ಕಂಪನಿಯಲ್ಲಿ ಇರುವವರು ಸಹ ಇವತ್ತು ದೇಶದ ಇದರಲ್ಲಿ ಇವತ್ತು ಅವರು ಸಹ ಇಲ್ಲಿ ಬಂದು ನಾವು I T B T ಕಂಪನಿಯನ್ನು ಬಿಟ್ಟು ಕೃಷಿ ಮಾಡುವಂಥ ಇದರಲ್ಲೂ ಸಹ ಬಂದು ಅತ್ಯಂತ ಯಶಸ್ವಿ ಕೃಷಿ ತಜ್ಞರಾಗಿ ಇವತ್ತು ಹೊರಹೊಮ್ಮಿದ್ದಾರೆ. ಆಗ ಪಾತ್ರ ಬಹಳ ದೊಡ್ಡದಾಗಿರುತ್ತೆ ಬಂಧುಗಳೇ. ಅದರಿಂದ ಇವತ್ತು ನಿಮ್ಮ ಕೃಷಿ ಬಗ್ಗೆ ಮಾತಾಡಲು ಉನ್ನತ ತಜ್ಞರೆಲ್ಲ ಬಂದಿದ್ದಾರೆ. ಅವರ ಸೆಮಿನಾರಲ್ಲಿ ಇವತ್ತು ಮಾತಾಡ್ತಾ ಹೇಳ್ತಾರೆ, ಇವತ್ತು ನೀವು ಕೇಳಿಸ್ಕೊಳ್ಬೇಕು. ಮುಂದಿನ ದಿನದಲ್ಲಿ ಕೃಷಿಯನ್ನ ಯಾವ ಆಧಾರಿತವಾಗಿ ಇಟ್ಕೊಳ್ಬೇಕು ಅನ್ನೋದನ್ನ ನಾವು ಇವತ್ತು ಬಹಳ ಪ್ರಮುಖವಾದಂಥ ಘಟ್ಟ. ದೇಶದಲ್ಲಿ ಕೃಷಿ ಆಧಾರಿತವಾಗಿ ಇವತ್ತು ಏನು ನಾವು ಬೆಳೆಗಳನ್ನು ಬೆಳೀತಾ ಇದ್ದೀವಿ, ಆ ಆಧಾರಿತ ಬೆಳೆಗಳಲ್ಲಿ ನಾವು ಉಳಿಸ್ಕೊಳ್ಬೇಕಾದ್ರೆ ಮೊದಲ ಆದ್ಯತೆ ಇವತ್ತು ರೈತ ಏನೇ ಬೆಳೆದ್ರು ಸಹ ಅದಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕಾದ್ರೆ ಅವನಿಗೆ ಮಾರ್ಕೆಟಿಂಗ್ ಮಾಡೋಕ್ಕೆ ವ್ಯವಸ್ಥೆ ಆಗಬೇಕು. ಅವನ ಬೆಳೆದಿರುವಂಥ ಪದಾರ್ಥಗಳಿಗೆ ಮಾರ್ಕೆಟಿಂಗ್ ಕೊಟ್ಟರೆ ಮಾತ್ರ ಕೃಷಿ ಇವತ್ತು ಅವನ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಭಾಳಷ್ಟು ಜನ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಯಾಕೆ ಗೊತ್ತಾ? ಇದಕ್ಕೋಸ್ಕರನೇ.
ಅಂದರೆ ಅವನ ಖರೀದಿ ಆಗೋದಿಲ್ಲ. ಮಳೆ ಹಾನಿಯಿಂದ ಅಪಹಾರ ಅಪಾರವಾದ ಹಾನಿಯಾದಾಗ ಅವನ ನಷ್ಟವನ್ನು ಅನುಭವಿಸ್ತಾನೆ. ಆ ಸಂದರ್ಭದಲ್ಲಿ ಬೆ ಬೆಳೆಗಳು ಇವತ್ತು ಬೆಲೆಗಳು ಕಮ್ಮಿ ಆದಂಥ ಸಂದರ್ಭದಲ್ಲಿ ನಷ್ಟ ಅನುಭವಿಸಿದಾಗ ಆ ರೈತ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಇವೆಲ್ಲವನ್ನು ಹೋಗಲಾಡಿಸ್ಬೇಕು, ಇವೆಲ್ಲವನ್ನು ಮುಂದೆ ಹೋಗಿಸ್ಬೇಕಂದರೆ ಆ ರೈತನಿಗೆ ನಾವು ಶಕ್ತಿ ಕೊಡಬೇಕು. ಆ ರೈತನಿಗೆ ಶಕ್ತಿ ಕೊಟ್ಟರೆ ದೇಶದ ಬೆನ್ನೆಲುಬು ರೈತ ಅಂತ ಏನು ಹೇಳ್ತೀವಿ ನಾವು, ಆ ರೈತನ ಇವತ್ತು ಬೆನ್ನೆಲುಬು ಗಟ್ಟಿಯಾಗಿರ್ಬೇಕಾದ್ರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಯಾವ್ಯಾವ ಸರ್ಕಾರ ದೇಶದಲ್ಲಿದೆ ಅವರು ಗಟ್ಟಿಯಾಗಿರಬೇಕಾಗುತ್ತೆ ಇವತ್ತು. ಅಂಥ ಒಂದು ರೈತನ ಬಗ್ಗೆ ಇವತ್ತು ಭಾಳ ಜನ ರೈತರ ಮಕ್ಕಳು ಭಾಳ ಜನ ನೀವಿದ್ದೀರಿ. ನಾನು ಒಬ್ಬ ರೈತ ಕುಟುಂಬದಲ್ಲಿ ಹುಟ್ಟಿ ಬಂದು ನಾನು ಸಹ ಸುಮಾರು ಪಿ ಯು ಸಿ ಓದೋವರೆಗೂ ಸಹ ರೈತ ಕೃಷಿಯನ್ನೇ ಆಧಾರವಾಗಿ ಇಟ್ಕೊಂಡು ಕೃಷಿ ಕೆಲಸ ಮಾಡಿ ಆಮೇಲೆ ಬೇಡ ಅಂತ ಹೇಳಿ ಈ ಕಡೆ ಬಂದು ಬೇರೆ ಕಡೆ ಹೋಗಿರುವಂಥವ್ರು ನಾವೆಲ್ಲ. ನಾನು ಸಹ ನನಗೆ ಬಾಲ್ಯದಲ್ಲಿ ನಮ್ಮ ಮನೇಲಿ ಬಿಡ್ತಾ ಇರಲಿಲ್ಲ. ಶನಿವಾರ ಭಾನುವಾರ ಬಂದರೆ ಎಮ್ಮೆ ಕಾಯಕ್ಕೆ ಕಳಿಸ್ತಾರೆ ನಮ್ಮನ್ನೆಲ್ಲ. ಎಮ್ಮೆ ಕಾಯೋದು, ಹಸು ಕಾಯೋದು, ಎಮ್ಮೆ ಕಾಯೋದು ಕಾಯಮು. ನಮಗೇನಾದರೂ ಭಾನುವಾರ ಶನಿವಾರ ಬಂತು ಅಂದರೆ ಹಿರೇಮಠವ್ರೆ ಆ ಕಾಲದಲ್ಲಿ ನಮಗೆ ಅದು ಶಾಲೆ ರಜೆ ಬಂದರೆ ನಮಗೆ ಇದು ಹಸು ಕಾಯಬೇಕು, ಎಮ್ಮೆ ಕಾಯಬೇಕು ಮತ್ತು ಹಸು ಕಾಕಬೇಕು ಅವತ್ತಿನ ದಿವಸ ಅಲ್ಲಿ ಶನಿವಾರ ಭಾನುವಾರ ಅಂದರೆ ಆ ಥರ ಇತ್ತು. ಆದರೆ ಅವತ್ತಿನ ಕೃಷಿ ಅವತ್ತು ಗೊಬ್ಬರ ಹಾಕ್ತಿರ್ಲಿಲ್ಲ, ಯಾವುದೋ ಸರ್ಕಾರಿ ಗೊಬ್ಬರ ಹಾಕ್ತಿರ್ಲಿಲ್ಲ, ಯಾವುದೂ ಹಾಕ್ತಿರ್ಲಿಲ್ಲ. ಬರೀ ಕೇವಲ ನಮ್ಮ ಕೊಟ್ಟಿಗೆಯಲ್ಲಿರುವಂಥ ಗೊಬ್ಬರವನ್ನೇ ರೆಡಿ ಮಾಡಿ ಇವತ್ತು ಹಾಕಿ ಅವತ್ತು ಒಂದು ಉತ್ತಮವಾದಂಥ ಒಳ್ಳೆಯ ರೀತಿಯಾಗಿ ಬೆಳವಣಿಗೆ ಮಾಡ್ತಾಯಿದ್ರು. ಆದರೆ ಇವತ್ತು ವಿಪರೀತ ಔಷಧಿಗಳು, ಇವತ್ತು ಆ.
It is with great honor that I welcome you all to the Women's College Sagar, Center for Multidisciplinary Research, Dharwad, and Kuvempu University Economics Teachers Association.